ಮಾನ್ಯ ಸಭಾಧ್ಯಕ್ಷರೇ, ಈ ಮಹಾನ್ ಸಭೆಯಲ್ಲಿ ಮೂರು ಕಾನೂನುಗಳನ್ನು ಮಂಡಿಸುತ್ತಿರುವುದು ನನಗೆ ಸಮ್ಮಾನ ಹಾಗೂ ಗೌರವಾನ್ವಿತವಾದ ಭಾವನೆಯನ್ನು ತಂದಿದೆ. ಈಗ ತಾನೇ ತಮ್ಮದೇ ಅಧ್ಯಕ್ಷತೆಯಲ್ಲಿ ಮಹಿಳಾ ಮಾತೆಯರಿಗೆ ಮೂವತ್ತ್ಮೂರು ಪ್ರತಿಶತ ಆರಕ್ಷಣಾ ಮಸೂದೆ ಪಾರಿತವಾಗಿ ಮಹಿಳೆಯರಿಗೆ ಕಾನೂನು ರೂಪಿಸುವ ಕಾರ್ಯದಲ್ಲಿ ಭಾಗಿಯಾಗಿಸಿರುವ ಒಂದು ವಿಶೇಷ ಸಂದರ್ಭ ಇದು. ಇದೇ ಸಮಯದಲ್ಲಿ ಈ ಐತಿಹಾಸಿಕ ಸದನದಲ್ಲಿ ನಮ್ಮ ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ ಅಂದರೆ ಅಪರಾಧಿಕ ನ್ಯಾಯ ಪ್ರಣಾಳಿಯ ಅನುಷ್ಠಾನದ ಬುನಾದಿಯಾಗಿರುವ ಸುಮಾರು ನೂರ ಐವತ್ತು ವರ್ಷಗಳ ಹಳೆಯದಾದ ಮೂರೂ ಕಾನೂನುಗಳಲ್ಲಿ ಅಮೂಲಾಗ್ರ ಬದಲಾವಣೆಗಳನ್ನು ನಾನು ಮಂಡಿಸುತ್ತಿದ್ದೇನೆ. ಮೋದಿಯವರ ನೇತೃತ್ವದಲ್ಲಿ ಭಾರತೀಯತೆ, ಭಾರತೀಯ ಸಂವಿಧಾನ ಮತ್ತು ಭಾರತೀಯ ಜನಸಾಮಾನ್ಯರ ಕಾಳಜಿಯ ಚಿಂತನೆ ಹೊಂದಿರುವ ಬದಲಾವಣೆಗಳು ಇವು. ಮಾನ್ಯ ಅಧ್ಯಕ್ಷರೇ, ಸಾವಿರದ ಎಂಟುನೂರ ಅರವತ್ತರಲ್ಲಿ ಜಾರಿಯಾದ ಇಂಡಿಯನ್ ಪೀನಲ್ ಕೋಡ್ನ ಮೂಲ ಉದ್ದೇಶವೇ ದಂಡಿಸುವುದಾಗಿತ್ತು, ನ್ಯಾಯ ಒದಗಿಸುವ ಉದ್ದೇಶವಾಗಿರಲಿಲ್ಲ. ಇಂಡಿಯನ್ ಪೀನಲ್ ಕೋಡ್ ಬದಲಾಗಿ ಭಾರತೀಯ ನ್ಯಾಯ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರು ಈ ಸದನದಲ್ಲಿ ಪಾರಿತವಾದ ನಂತರ ಇಡೀ ಭಾರತದಲ್ಲಿ ಅನ್ವಯವಾಗಲಿದೆ. ಮಾನ್ಯ ಅಧ್ಯಕ್ಷರೇ, C R P C criminal procedure code ಸಾವಿರದ ಒಂಬೈನೂರ ತೊಂಬತ್ತೆಂಟು ಇದರ ಬದಲಾಗಿ ಭಾರತೀಯ ನಾಗರಿಕ ಸುರಕ್ಷತಾ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರು ಸದನದ ಅನುಮೋದನೆಯ ನಂತರ ಅನುಷ್ಠಾನಕ್ಕೆ ಬರಲಿದೆ ಹಾಗೂ ಇಂಡಿಯನ್ ಎವಿಡೆನ್ಸ್ ಆ್ಯಕ್ಟ್ ಸಾವಿರದ ಎಂಟುನೂರ ಎಪ್ಪತ್ತೆರಡರ ಬದಲಿಗೆ ಭಾರತೀಯ ಸಾಕ್ಷ್ಯ ವಿಧೇಯಕ ಎರಡು ಸಾವಿರದ ಇಪ್ಪತ್ತ್ಮೂರು ಜಾರಿಗೆ ಬರಲಿದೆ. ಮಾನ್ಯ ಸಭಾಧ್ಯಕ್ಷರೇ, ಈಗ ಬದಲಾಯಿಸಲ್ಪಡುತ್ತಿರುವ ಈ ಮೂರೂ ಕಾನೂನುಗಳು ಬ್ರಿಟಿಷರ ಕಾಲದಲ್ಲಿ ಮಾಡಲ್ಪಟ್ಟಿದ್ದಂಥವು.
ಮೋದಿಯವರು ಪ್ರಧಾನಮಂತ್ರಿಗಳಾದ ಮೇಲೆ ಗುಲಾಮಗಿರಿಯ ಮಾನಸಿಕತೆ ಮತ್ತು ಗುಲಾಮಗಿರಿಯ ಎಲ್ಲ ಕುರುಹುಗಳು ಈ ದೇಶದಿಂದ ಆದಷ್ಟು ಬೇಗ ಅಳಿಸಿ ಹೊಸ ಆತ್ಮವಿಶ್ವಾಸದಿಂದ ಮಹಾನ್ ಭಾರತದ ರಚನೆಗೆ ದಾರಿ ಪ್ರಶಸ್ತವಾಗಲಿ ಎಂದು ಕರೆಕೊಟ್ಟಿದ್ದಾರೆ. ಮೋದಿಯವರು ಕೆಂಪು ಕೋಟೆಯ ಪ್ರಾಕಾರದಲ್ಲಿ ನಿಂತು ಪರಕೀಯರು ನಮ್ಮ ಮೇಲೆ ಹೇರಿರುವ ಕಾನೂನುಗಳಿಂದ ಮುಕ್ತಿ ಘೋಷಿಸಿದ್ದಾರೆ. ಆ ಕರೆಗೆ ಓಗೊಟ್ಟು ಗೃಹ ಸಚಿವಾಲಯವು ಎರಡು ಸಾವಿರದ ಹತ್ತೊಂಬತ್ತನೇ ಇಸವಿಯಿಂದ ಈ ಕಾನೂನುಗಳ ಗಹನ ವಿಚಾರ ವಿಮರ್ಶೆಯ ಕೆಲಸ ಆರಂಭಿಸಿತ್ತು. ಮಾನ್ಯರೇ, ಈ ಕಾನೂನು ವಿದೇಶಿ ಆಡಳಿತಗಾರರು ತಮ್ಮ ಆಕ್ರಮಿತ ಪ್ರದೇಶವನ್ನು ಹಿಡಿತದಲ್ಲಿಟ್ಟುಕೊಳ್ಳಲು ಮಾಡಿದವಾಗಿದ್ದವು. ಗುಲಾಮಿ ಜನರನ್ನು ಹದ್ದುಬಸ್ತಿನಲ್ಲಿ ಇಡಲು ರಚಿತವಾದವುಗಳು. ಈಗ ಅದನ್ನು ಬದಲಿಸಿ ನಮ್ಮದೇ ಆದ ಸಂವಿಧಾನದ ಮೂಲ ಆದರ್ಶಗಳಾದ ವ್ಯಕ್ತಿ ಸ್ವಾತಂತ್ರ್ಯ, ಮಾನವಾಧಿಕಾರ ಮತ್ತು ಸಾಮಾಜಿಕ ಸಮಾನತೆ ಈ ಮೂರೂ ತತ್ವಗಳನ್ನು ಆಧಾರವಾಗಿಟ್ಟುಕೊಂಡು ರೂಪಿಸಿದ ಕಾನೂನುಗಳು ಇವಾಗಿವೆ. ಮಹನೀಯರೇ, ನಮ್ಮಲ್ಲಿ ನ್ಯಾಯದ ವಿಷಯದಲ್ಲಿ ಅತಿ ಪುರಾತನ ಉದಾಹರಣೆಗಳಿವೆ. ಅನೇಕ ದಾರ್ಶನಿಕರು ವ್ಯಾಸ, ಅತ್ರಿ, ಯಾಜ್ಞವಲ್ಕ್ಯ, ಬೃಹಸ್ಪತಿ, ಪರಾಶರ, ಚಾಣಕ್ಯ, ವಾತ್ಸ್ಯಾಯನ, ದೇವಾನಂದ ಠಾಕೂರ್, ಜಯಂತ್ ಭಟ್, ಗಣೇಶ್ ಉಪಾಧ್ಯಾಯ, ಕೇಶವ ಮಿಶ್ರ, ರಘುನಾಥ ಶಿರೋಮಣಿ ಈ ಎಲ್ಲ ವಿದ್ವಾನರು ತಮ್ಮ ಅನೇಕ ಸಂಹಿತೆಗಳಲ್ಲಿ ದಂಡ ಮತ್ತು ನ್ಯಾಯ ವಿಷಯದಲ್ಲಿ ತಮ್ಮ ವಿಚಾರ ಮಂಡಿಸಿರುತ್ತಾರೆ. ಅದು ಮೂಲ ಭಾರತೀಯ ವಿಚಾರಧಾರೆಯಾಗಿರುತ್ತದೆ. ಈಗಿರುವ ಮೂರೂ ಕಾನೂನುಗಳನ್ನು ಪರಿಶೀಲಿಸಿದಾಗ ಇವುಗಳಲ್ಲಿ ನ್ಯಾಯದ ಕಲ್ಪನೆಗಳೇ ಇಲ್ಲ. ಶಿಕ್ಷೆ ಕೊಡುವುದನ್ನೇ ನ್ಯಾಯ ಎಂದು ಪರಿಗಣಿಸಲಾಗಿದೆ. ನಮ್ಮ ಶಾಸ್ತ್ರಗಳಲ್ಲಿ ಶಿಕ್ಷೆಯ ಕಲ್ಪನೆ ನ್ಯಾಯದಿಂದ ಉದ್ಭವಿಸಿದೆ. ಪಾಶ್ಚಾತ್ಯ ವಿಚಾರದಲ್ಲಿ ಅವರ ವಿಚಾರಧಾರೆಯಲ್ಲಿ ನ್ಯಾಯದ ಉದ್ಭವ ದಂಡದಿಂದ ಆಗುತ್ತದೆ. ನಮ್ಮ ಸಂಸ್ಕೃತಿಯಲ್ಲಿ ಯಾರಿಗೆ ಅನ್ಯಾಯವಾಗಿದೆಯೋ ಅವರಿಗೆ ನ್ಯಾಯ ಸಿಗಲೆಂದು ಶಿಕ್ಷೆಯ ಪರಿಕಲ್ಪನೆ ಇದೆ. ಶಿಕ್ಷೆಯನ್ನು ಸಮಾಜದಲ್ಲಿ ಇತರರಿಗೆ ಉದಾಹರಣೆಯಾಗಿ ಬಳಸಲಾಗುತ್ತದೆ. ಹೊಸ ಭಾರತೀಯ ಸಂಹಿತೆ ಮೂಲ ಭಾರತದ ತತ್ವಗಳ ಆತ್ಮದ ಪ್ರಕಟೀಕರಣವಾಗಿದೆ. ಸ್ವಾತಂತ್ರ್ಯ ನಂತರ ಮೊದಲ ಬಾರಿಗೆ ಅಪರಾಧಿ ಕಾನೂನುಗಳ ಸಂಹಿತೆ ಮಾನವೀಕರಣವಾಗಲಿದೆ.
ಇಲ್ಲಿಯವರೆಗೆ ನಾವು ಬ್ರಿಟಿಷ್ ರಾಜಶಾಹಿಯಲ್ಲಿ ರೂಪಿಸಿದ ಕಾನೂನುಗಳನ್ನು ಪಾಲಿಸುತ್ತಿದ್ದೇವೆ. ಈ ಕಾನೂನುಗಳನ್ನು ದೇಶದ ನಾಗರಿಕರಾಗಿ ಮಾಡಲಾಗಿರಲಿಲ್ಲ. ಆದರೆ ಇಂಗ್ಲಿಷರ ರಾಜ್ಯಭಾರದ ದಬ್ಬಾಳಿಕೆಯ ಸುರಕ್ಷತೆಗಾಗಿ ಮಾಡಲ್ಪಟ್ಟವು. ಹಿಂತೆಗೆದುಕೊಳ್ಳಲ್ಪಡುತ್ತಿರುವ ಕಾನೂನಿನಲ್ಲಿ ಮಾನವ ಹಾಗೂ ಯಾವುದೇ ಮಹಿಳೆಯ ಮೇಲಿನ ಅತ್ಯಾಚಾರಕ್ಕಿಂತ ಹೆಚ್ಚು ಪ್ರಾಶಸ್ತ್ಯ ಬ್ರಿಟಿಷ್ ರಾಜ್ಯದ ಬೊಕ್ಕಸದ ರಕ್ಷಣೆಗೆ ಕೊಡಲಾಗಿತ್ತು. ಹೊಸ ಕಾನೂನಿನಲ್ಲಿ ಕ್ರಮವಾಗಿ ಮಾನವ ಹಕ್ಕು, ಮಹಿಳೆಯರ ಹಾಗೂ ಮಕ್ಕಳ ರಕ್ಷಣೆ, ದೇಶದ ಸುರಕ್ಷತೆ, ಸೇನೆ, ನೌಕಾದಳ, ವಾಯುದಳಗಳಿಗೆ ಪ್ರಾಶಸ್ತ್ಯ ನೀಡಲಾಗಿದೆ. ಮಹನೀಯರೇ, ಇಲ್ಲಿಯವರೆಗೂ ಆತಂಕವಾದದ ವ್ಯಾಖ್ಯಾನ ಯಾವುದೇ ಕಾನೂನಿನಲ್ಲಿ ಇರಲಿಲ್ಲ. ಮೊದಲ ಬಾರಿಗೆ ಮೋದಿಯವರ ಸರ್ಕಾರ ಆತಂಕವಾದವನ್ನು ಹೊಸ ಕಾನೂನಿನಲ್ಲಿ ವ್ಯಾಖ್ಯಾನಿಸುವ ಮೂಲಕ ಲೋಪದೋಷಗಳನ್ನು ಸರಿಪಡಿಸಿದೆ. ಹೊಸ ಕಾನೂನು ರಾಜದ್ರೋಹ ಎಂಬ ಪದ ತೆಗೆದು ದೇಶದ್ರೋಹ ಎಂದು ಬದಲಿಸಿದೆ. ರಾಜ ಎಂದರೆ ಬ್ರಿಟನ್ನಿನ ರಾಜ ಎಂದು ವ್ಯಾಖ್ಯಾನವಿತ್ತು, ಭಾರತ ಎಂದಲ್ಲ. ನಾವು ರಾಜ ಪದವನ್ನು ದೇಶ ಎಂದು ಬದಲಿಸಿ ಕೇವಲ ಒಬ್ಬ ವ್ಯಕ್ತಿಯ ಬದಲಿಗೆ ದೇಶಕ್ಕೆ ಒತ್ತು ನೀಡಿದ್ದೇವೆ. ದೇಶಕ್ಕೆ ಹಾನಿ ಮಾಡುವವರನ್ನು ಶಿಕ್ಷಿಸಲೇಬೇಕೆಂಬ ದೃಢತೆಯೂ ಹೊಸ ಕಾನೂನಿನಲ್ಲಿದೆ. ಈ ಸದನದ ಎಲ್ಲ ಸದಸ್ಯರಿಗೆ ನಾನು ಆಶ್ವಾಸನೆ ಕೊಡುವುದೇನೆಂದರೆ, ಮುಂದಿನ ನೂರು ವರ್ಷಗಳಲ್ಲಿ ಆಗುವ ತಂತ್ರಜ್ಞಾನ ಬದಲಾವಣೆಗಳನ್ನೂ ಅಳವಡಿಸಿಕೊಳ್ಳಲು ಹೊಸ ಕಾನೂನಿನಲ್ಲಿ ಅವಕಾಶ ಕಲ್ಪಿಸಲಾಗಿದೆ. ಶ್ರೀಯುತ ಚಿದಂಬರ್ ರವರು ತಮ್ಮ ಭಾಷಣದಲ್ಲಿ ಮಾಬ್ ಲಿಂಚಿಂಗ್ ಬಗೆಗೆ ಮಾತನಾಡಿದ್ದರು. ಈ ಅಪರಾಧಕ್ಕೆ ಗಲ್ಲು ಶಿಕ್ಷೆಯ ಪ್ರಾವಧಾನ ಹೊಸ ಕಾನೂನಿನಲ್ಲಿ ಮಾಡಲಾಗಿದೆ. ವಿರೋಧ ಪಕ್ಷಗಳಿಗೆ ನಾನು ಪ್ರಶ್ನಿಸಬಯಸುತ್ತೇನೆ, ನೀವು ಈ ಎಪ್ಪತ್ತೈದು ವರ್ಷಗಳಲ್ಲಿ ಐವತ್ತೆಂಟು ವರ್ಷ ಆಳ್ವಿಕೆ ನಡೆಸಿದ್ದೀರಿ. ನೀವೇಕೆ ಕಾನೂನು ಬದಲಾವಣೆ ಮಾಡಿರಲಿಲ್ಲ?
ಮಾನ್ಯರೇ, ಪೊಲೀಸ್ ಮತ್ತು ನಾಗರಿಕರ ನಡುವೆ ಹೊಸ ಕಾನೂನಿನಲ್ಲಿ ಉತ್ತಮ ಸಂತುಲನ ತರಲಾಗಿದೆ. ಅಪರಾಧಿಗಳಿಗೆ ಶಿಕ್ಷೆಯ ಭರ ಭಯ ಇರುವಂತೆ ಮಾಡಲು ಶಿಕ್ಷೆಯಲ್ಲಿ ಬದಲಾವಣೆ ಮಾಡಲಾಗಿದೆ. ಸೈಬರ್ ಕ್ರೈಮ್ ತಡೆಯಲು ಬೇಕಾದ ಬದಲಾವಣೆಗಳನ್ನು ಮಾಡಲಾಗಿದೆ. ಶಿಕ್ಷೆಯ ರೂಪದಲ್ಲಿ ಸಾಮಾಜಿಕ ಸೇವೆಯನ್ನೂ ಆಗ್ರಹಿಸುವ ಪ್ರಸ್ತಾಪ ಸೇರಿಸಿ ಬದಲಾವಣೆಗೆ, ಪರಿವರ್ತನೆಗೆ ಅವಕಾಶ ಮಾಡಿಕೊಡಲಾಗಿದೆ. ಎರಡು ಸಾವಿರದ ಹತ್ತೊಂಬತ್ತರ ಆಗಸ್ಟ್ ತಿಂಗಳಲ್ಲಿ ಕಾನೂನು ವಿಷಯವಾಗಿ ವ್ಯಾಪಕವಾದ ಸಲಹಾ ಅಭಿಯಾನ ಪ್ರಾರಂಭಿಸಿದ್ದೆವು ಹಾಗೂ ಎರಡು ಸಾವಿರದ ಹತ್ತೊಂಬತ್ತರ ಸೆಪ್ಟೆಂಬರ್ನಲ್ಲಿ ಎಲ್ಲ ರಾಜ್ಯಪಾಲರು, ಮುಖ್ಯಮಂತ್ರಿಗಳು, ಉಪರಾಜ್ಯಪಾಲರುಗಳು ಹಾಗೂ ಪ್ರಶಾಸಕರಿಗೆ ಪತ್ರ ಬರೆದು ಸಲಹೆ ಕೇಳಲಾಯಿತು. ಎರಡು ಸಾವಿರದ ಇಪ್ಪತ್ತರ ಜನವರಿಯಲ್ಲಿ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು, ಹೈಕೋರ್ಟ್ಗಳ ಮುಖ್ಯ ನ್ಯಾಯಾಧೀಶರುಗಳು, ವಕೀಲರ ಸಂಘಗಳು ಹಾಗೂ ಕಾನೂನು ವಿಶ್ವವಿದ್ಯಾಲಯಗಳ ಸಲಹೆ ಕೇಳಲಾಯಿತು. ಈ ಸಲಹೆಗಳು ಬಂದ ಮೇಲೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸ್ವಯಂ ನಾನೇ ಎಲ್ಲ ಸಂಸದರಿಗೆ ಪತ್ರ ಬರೆದು ಹಾಗೂ ರಾಜ್ಯಗಳ ಎಲ್ಲ ಶಾಸಕರ ಅಭಿಪ್ರಾಯ ಕೇಳಲಾಯಿತು. ದೇಶದ ಎಲ್ಲ I P S ಅಧಿಕಾರಿಗಳ ಅಭಿಪ್ರಾಯ ಸಂಗ್ರಹಿಸಲಾಯಿತು. ಗೃಹ ಮಂತ್ರಾಲಯವು ದೇಶದ ಎಲ್ಲ ಡಿ ಸಿಗಳ ಅಂದರೆ ಜಿಲ್ಲಾಧಿಕಾರಿಗಳ ಸಲಹೆ ಪಡೆಯಿತು. ಈ ಎಲ್ಲ ಸಲಹೆಗಳ ಸಂಕಲನವನ್ನು ದೆಹಲಿಯ ರಾಷ್ಟ್ರೀಯ ಕಾನೂನು ವಿಶ್ವವಿದ್ಯಾಲಯದ ಕುಲಪತಿಗಳ ಅಧ್ಯಕ್ಷತೆಯಲ್ಲಿ ಮಾಡಲಾಯಿತು. ಅತ್ಯಂತ ಗಹನವಾದ ವಿಚಾರ ಮತ್ತು ವಿಮರ್ಶೆಯ ನಂತರ ಮೂರೂ ಕಾನೂನುಗಳನ್ನು ಸದನದಲ್ಲಿ ಮಂಡಿಸಲಾಗಿದೆ. ಮೋದಿಯವರ ನಾಯಕತ್ವದಲ್ಲಿ ನ್ಯಾಯ, ಸಮಾನತೆ, ನಿಷ್ಪಕ್ಷಪಾತ ಇದರ ತಳಹದಿಯ ಮೇಲೆ ಈ ಕಾನೂನುಗಳನ್ನು ರೂಪಿಸಲಾಗಿದೆ. ವಿಧಿವತ್ತ ವಿಜ್ಞಾನಕ್ಕೆ ಇದರಲ್ಲಿ ಪ್ರಾಮುಖ್ಯತೆ ನೀಡಲಾಗಿದೆ. ಈ ಕಾನೂನುಗಳ ಮೂಲಕ ತ್ವರಿತ ನ್ಯಾಯ ಒದಗಿಸಲು ಪೊಲೀಸ್, ವಕೀಲರು ಹಾಗೂ ನ್ಯಾಯಾಧೀಶರುಗಳು ಇವರ ಮೇಲೆ ಸಮಯದ ನಿರ್ಬಂಧನೆಗಳನ್ನು ಹಾಕಲಾಗಿದೆ.
ಮಾನ್ಯರೇ, ಇಂದು ನಾನು ಈ ಸದನಕ್ಕೆ ತಿಳಿಸಬಯಸುವುದೇನೆಂದರೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ಸರ್ಕಾರ ಬಂದ ನಂತರ ಬಹಳ ಕಾಲದ ನಂತರದಲ್ಲಿ ಎರಡು ಬಾರಿ ದೇಶದ ಜನತೆ ನಮಗೆ ಪೂರ್ಣ ಬಹುಮತದಿಂದ ಲೋಕಸಭೆಗೆ ಆರಿಸಿ ಕಳಿಸಿದರು. ನಮ್ಮ ಚುನಾವಣಾ ಪ್ರಣಾಳಿಕೆಯ ಎಲ್ಲ ಭರವಸೆಗಳನ್ನು ಈಡೇರಿಸುವ ಸರ್ಕಾರ ಇದು. ನಮ್ಮ ಈ ಸಾಧನೆಗಳನ್ನೇ ಜನರ ಮುಂದೆ ಮುಂದಿನ ಚುನಾವಣೆಯಲ್ಲಿ ತೆಗೆದುಕೊಂಡು ಹೋಗುತ್ತೇವೆ. ನಾವು ಹೇಳಿದ್ದೆವು, ಕಾಶ್ಮೀರದಲ್ಲಿ ಮುನ್ನೂರ ಎಪ್ಪತ್ತನೆಯ ವಿಧಿ ಮತ್ತು ಮೂವತ್ತೈದು ಎ ತೆಗೆದುಹಾಕುತ್ತೇವೆಂದು ನಾವು ಮಾಡಿ ತೋರಿಸಿದ್ದೇವೆ. ನಾವು ಆತಂಕವಾದ ಕೊನೆಗಾಣಿಸುತ್ತೇವೆ ಹಾಗೂ ನಮ್ಮ ಸುರಕ್ಷಾ ಸೇನೆಗಳಿಗೆ ಮುಕ್ತ ಅಧಿಕಾರ ನೀಡುತ್ತೇವೆ ಎಂದು ಪ್ರಣಾಳಿಕೆಯಲ್ಲಿ ಹೇಳಿದ್ದೇವೆ. ಅದನ್ನು ಮಾಡಿ ತೋರಿಸಿದ್ದೇವೆ. ಈ ಕಾರಣದಿಂದ ಮೂರು ಸೂಕ್ಷ್ಮಾತಿ ಸೂಕ್ಷ್ಮ ಸ್ಥಳಗಳಾದ ಭಯೋತ್ಪಾದನೆ ಪೀಡಿತ ಕಾಶ್ಮೀರ, ಶಸ್ತ್ರಾಸ್ತ್ರ ಪೀಡಿತ ಪೂರ್ವೋತ್ತರ ಹಾಗೂ ನಕ್ಸಲ್ ಪೀಡಿತ ಪ್ರದೇಶಗಳಲ್ಲಿ ಎಂಬತ್ಮೂರು ಪ್ರತಿಶತ ವಿದ್ರೋಹ ಕಡಿಮೆಯಾಗಿದೆ. ಸಾವುಗಳ ಸಂಖ್ಯೆ ಕೂಡ ಕಡಿಮೆಯಾಗಿದೆ. ನಾವು ಹೇಳಿದ್ದೆವು, ayodhyaಯಲ್ಲಿ ಆದಷ್ಟು ಬೇಗ rammandir ನಿರ್ಮಾಣ ಮಾಡುತ್ತೇವೆ ಎಂದು. ಇಪ್ಪತ್ತೆರಡು ಜನವರಿಯಂದು ಶ್ರೀರಾಮನ ಪ್ರತಿಷ್ಠಾಪನೆ ಅಲ್ಲಿ ಆಗಲಿದೆ. ಇದು ನರೇಂದ್ರ ಮೋದಿಯವರ ಸರ್ಕಾರ. ಹೇಳಿದ್ದನ್ನು ಮಾಡಿಯೇ ತೀರುತ್ತೇವೆ. ಮಾನ್ಯರೇ, ನಾವು ಮಹಿಳೆಯರಿಗೆ ಮೂವತ್ತ್ಮೂರು ಪ್ರತಿಶತ ಸ್ಥಾನಗಳನ್ನು ಲೋಕಸಭೆ ಹಾಗೂ ವಿಧಾನಸಭೆಯಲ್ಲಿ ಕೊಡುತ್ತೇವೆ ಎಂದು ಘೋಷಿಸಿದ್ದೆವು. ನಾವು ಅದನ್ನು ಸಾಧಿಸಿದ್ದೇವೆ. ಮುಸ್ಲಿಂ ತಾಯಂದಿರಿಗೆ, ಮುಸ್ಲಿಂ ಸಹೋದರಿಯರಿಗೆ ತೀನ್ ತಲಾಖ್ನಿಂದ ಮುಕ್ತಿ ಕೊಡುವ ಭರವಸೆಯನ್ನೂ ಈಡೇರಿಸಿದ್ದೇವೆ. ನಾವು ನ್ಯಾಯಿಕ ವ್ಯವಸ್ಥೆಯಲ್ಲಿ ಸುಧಾರಣೆ ತರುವ ಭರವಸೆಯನ್ನೂ ಕೂಡ ಇಂದು ಪೂರೈಸಿದ್ದೇವೆ. ಮಾನ್ಯರೇ, ನ್ಯಾಯ ಎಂಬುದು ಒಂದು ಕೊಡೆ ಇದ್ದಂತೆ. ನ್ಯಾಯ ಒಂದು ಸಭ್ಯ ಸಮಾಜಕ್ಕೆ ಅತ್ಯವಶ್ಯ.
ನಮ್ಮ ಸಂವಿಧಾನದಲ್ಲಿ ರಾಜನೀತಿಕ ನ್ಯಾಯ, ಆರ್ಥಿಕ ನ್ಯಾಯ, ಸಾಮಾಜಿಕ ನ್ಯಾಯ ಈ ರೀತಿ ಪರಿಭಾಷೆಗಳಿವೆ. ಸಂವಿಧಾನದಲ್ಲಿ ಉತ್ಕೃಷ್ಟ ಸಂಕಲ್ಪಗಳಿದ್ದರೂ ಜನಸಾಮಾನ್ಯರಿಗೆ ನ್ಯಾಯ ಎನ್ನುವುದು ಮರೀಚಿಕೆಯಾಗಿದೆ. ಜನರು ದಂಡ ಮತ್ತು ಶಿಕ್ಷೆಗಳ ಬದಲಿಗೆ ನ್ಯಾಯ ಯಾಚಿಸುತ್ತಿದ್ದಾರೆ. ಜನಸಾಮಾನ್ಯರು ಸುರಕ್ಷೆ ಯಾಚಿಸುತ್ತಿದ್ದಾರೆ. ರಾಜ್ಯದ ಪ್ರಥಮ ಕರ್ತವ್ಯ ನ್ಯಾಯ ಒದಗಿಸುವುದೇ ಆಗಿದೆ. ಲೋಕತಂತ್ರದ ಮೂರು ಸ್ತಂಭಗಳಾದ ನ್ಯಾಯಪಾಲಿಕಾ, ಕಾರ್ಯಪಾಲಿಕಾ ಹಾಗೂ ಶಾಸನಪಾಲಿಕಾ ಇವುಗಳ ನಡುವೆ ಕರ್ತವ್ಯಗಳ ಪರಿಧಿಯನ್ನು ಸಂವಿಧಾನದಲ್ಲಿ ಬೇರ್ಪಡಿಸಲಾಗಿದೆ. ಇಂದು ಮೊದಲ ಬಾರಿಗೆ ಈ ಮೂರೂ ಅಂಗಗಳು ಒಗ್ಗೂಡಿ ಜನರಿಗೆ ನ್ಯಾಯ ಕೊಡಿಸುವಲ್ಲಿ ದಂಡ ಮತ್ತು ಶಿಕ್ಷೆಗೆ ಒತ್ತು ಕೊಡುವ ವ್ಯವಸ್ಥೆಯನ್ನು ತೆಗೆದುಹಾಕಿ ನ್ಯಾಯಕ್ಕೆ ಒತ್ತು ಕೊಡುವ ವ್ಯವಸ್ಥೆ ಜಾರಿಗೊಳಿಸಲಾಗಿದೆ. ಇದರ ಅನುಷ್ಠಾನ ಕಾರ್ಯಪಾಲಿಕೆ ಮಾಡಲಿದೆ. ಇನ್ನುಳಿದ ಜವಾಬ್ದಾರಿಯನ್ನು ನ್ಯಾಯಪಾಲಿಕೆ ವಹಿಸಲಿದೆ. ಮೂರೂ ಅಂಗಗಳು ಸೇರಿ ಭಾರತೀಯ ನ್ಯಾಯ ಪ್ರಣಾಳಿಕೆಯನ್ನು ಜಾರಿ ಮಾಡಲಿವೆ. ನ್ಯಾಯದ ದೃಷ್ಟಿಕೋನದಲ್ಲಿ ಕಾನೂನು ರಚಿಸಿದಾಗ ಸಂತ್ರಸ್ತ ಜನಸ್ತೋಮಕ್ಕೆ ದೊರಕಬೇಕಾದ ನ್ಯಾಯ, ಆರೋಪಿಗಳು ಎಲ್ಲರನ್ನೂ ಪರಿಗಣನೆಗೆ ತೆಗೆದುಕೊಳ್ಳಲಾಗುತ್ತದೆ. ಆದರೆ ಕೇವಲ ದಂಡ ಮತ್ತು ಶಿಕ್ಷೆಯ ದೃಷ್ಟಿಯಿಂದ ನೋಡಿದಾಗ ಆರೋಪಿಗಳನ್ನು ದಂಡಿಸುವುದನ್ನು ಮಾತ್ರ ಪರಿಗಣಿಸಲಾಗುತ್ತದೆ. Is of justice ನ್ಯಾಯಿಕ ವ್ಯವಸ್ಥೆಯಲ್ಲಿ ಸರಳ, ಸುಸಂಗತ ಹಾಗೂ ಪಾರದರ್ಶಕ ಗುರುತರ ಹೊಣೆ ಹೊರಿಸುವ ವ್ಯವಸ್ಥೆ ಬರಲಿದೆ. ನ್ಯಾಯಿಕ ಅನುಷ್ಠಾನಕ್ಕಾಗಿ ನಿಷ್ಪಕ್ಷ, ಸಮಯಬದ್ಧ, ಸಾಕ್ಷ್ಯಾಧಾರಿತ ತ್ವರಿತ ವಿಚಾರಣೆ ಜಾರಿಗೊಳಿಸಲಾಗಿದೆ. ಇದರಿಂದ ನ್ಯಾಯಾಲಯಗಳ ಹಾಗೂ ಜೈಲುಗಳ ಹೊರೆ ಕಡಿಮೆಯಾಗಲಿದೆ. ತಪ್ಪಿತಸ್ಥರನ್ನು ಗುರುತಿಸುವ ಅನುಪಾತ ಹೆಚ್ಚಲಿದೆ. ಈ ಮಸೂದೆ ಹಲವಾರು ಹೊಸ ವಿಷಯಗಳನ್ನು ಅಳವಡಿಸಿಕೊಂಡು ಅದರ ಉಪಯೋಗ ಪಡೆಯುವ ಕಾನೂನು ಆಗಿದೆ. ವೈಜ್ಞಾನಿಕ ತಳಹದಿಯ ಸಾಕ್ಷ್ಯಾಧಾರ ಕಲೆಹಾಕುವುದರತ್ತ ಬಲ ನೀಡಲಾಗಿದೆ. ಬಲಾತ್ಕಾರ ಪೀಡಿತರ ವಿಚಾರಣೆಗೆ ಆಡಿಯೋ, ವಿಡಿಯೋ ಬಳಕೆ ಕಂಪಲ್ಸರಿ ಅಂದರೆ ಕಡ್ಡಾಯ ಮಾಡಲಾಗಿದೆ.
ನ್ಯಾಯಾಲಯಗಳ ಮೇಲೂ ಹಲವಾರು ಸಮಯ ಸೀಮಿತ ಪ್ರಾವಧಾನಗಳನ್ನು ತಂದಿದ್ದೇವೆ. ಈಗಿರುವ ಮೂರು ತೆರನಾದ ನ್ಯಾಯ ಪ್ರಣಾಳಿಕೆಯ ವ್ಯವಸ್ಥೆಯನ್ನು ತೆಗೆದು ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ, ದ್ವಾರಕೆಯಿಂದ ಅಸ್ಸಾಂನವರೆಗೆ ಏಕರೂಪದ ನ್ಯಾಯಿಕ ವ್ಯವಸ್ಥೆಯನ್ನು ತಂದು ಸಮಾನತೆಯನ್ನು ಸಾಧಿಸಲಾಗುವುದು.
ಮಾನ್ಯರೇ, ಹೊಸ ಕಾನೂನುಗಳ ಪ್ರಕಾರ ಸ್ವತಂತ್ರ ದಂಡಾಧಿಕರಣ ನಿರ್ದೇಶಕರನ್ನು ಪ್ರತಿ ತಾಲೂಕು ಹಾಗೂ ಪ್ರತಿ ಜಿಲ್ಲೆಯಲ್ಲೂ ನೇಮಿಸಿ ಅಪೀಲುಗಳ ದುರುಪಯೋಗವಾಗುವುದನ್ನು ತಪ್ಪಿಸಿ ಶೀಘ್ರವಾದ ನ್ಯಾಯಕ್ಕೆ ಅಡೆತಡೆ ನಿವಾರಿಸಲಾಗಿದೆ. ಹಾಗೆಯೇ ಪೊಲೀಸರ ಹೊಣೆಗಾರಿಕೆ ಹೆಚ್ಚಿಸಿ ಯಾವುದೇ ವ್ಯಕ್ತಿಯ ಬಂಧನವನ್ನು ಪೊಲೀಸ್ ಠಾಣೆಯ ಸೂಚನಾ ಫಲಕದಲ್ಲಿ ಹಾಕಿ ಸಂಬಂಧಿಸಿದ ಅಧಿಕಾರಿಯ ಹೆಸರು ನಮೂದಿಸುವುದನ್ನು ಕಡ್ಡಾಯ ಮಾಡಲಾಗಿದೆ. ಮಾನ್ಯರೇ, ಬ್ರಿಟಿಷರಿಂದ ರೂಪಿತ ರಾಜದ್ರೋಹದ ಕಾನೂನು ಬಾಲಗಂಗಾಧರನಾಥ ತಿಲಕ್, ಮಹಾತ್ಮ ಗಾಂಧಿ, ಸರ್ದಾರ್ ವಲ್ಲಭಭಾಯಿ ಪಟೇಲ್ ಮತ್ತು ಅನೇಕ ಇತರ ಸ್ವತಂತ್ರ ಸೇನಾನಿಗಳನ್ನು ಜೈಲಿಗಟ್ಟಿದೆ. ಇಂದಿಗೂ ಈ ಕಾನೂನು ಅನ್ವಯವಾಗಿತ್ತು. ಪ್ರತಿಪಕ್ಷಗಳಾಗಿದ್ದಾಗ ಇದನ್ನು ವಿರೋಧಿಸಿದ ಮತ್ತು ಆಡಳಿತ ಮಾಡುವಾಗ ಅದನ್ನೇ ದುರುಪಯೋಗ ಮಾಡುವ ವಿರೋಧ ಪಕ್ಷಗಳು ಎಂದೂ ರಾಜದ್ರೋಹದ ಕಾನೂನುಗಳನ್ನು ತೆಗೆದುಹಾಕುವ ಸಾಹಸ ಮಾಡಿರಲಿಲ್ಲ. ಮೋದಿಯವರ ಸರ್ಕಾರ ಐತಿಹಾಸಿಕ ನಿರ್ಣಯ ತೆಗೆದುಕೊಂಡು ಈ ಕಾನೂನನ್ನು ಸಂಪೂರ್ಣವಾಗಿ ತೆಗೆದುಹಾಕಿದೆ. ಆದರೆ ರಾಜದ್ರೋಹದ ಕಾನೂನು ತೆಗೆದಾಕ್ಷಣ ದೇಶದ ಶತ್ರುಗಳು, ದೇಶ ವಿರೋಧಿಗಳು ಸಂಭ್ರಮಿಸಬೇಕಾಗಿಲ್ಲ. ಸರ್ಕಾರವನ್ನು ಟೀಕಿಸುವುದು ವಾಕ್ ಸ್ವಾತಂತ್ರ್ಯ, ಅದಕ್ಕೆ ಯಾವುದೇ ಶಿಕ್ಷೆ ಇರುವುದಿಲ್ಲ. ಆದರೆ ದೇಶಕ್ಕೆ ದ್ರೋಹ ಬಗೆದರೆ ಜೈಲು ಗ್ಯಾರಂಟಿ. ದೇಶದ ಸುರಕ್ಷತೆ ಪರಮೋಚ್ಚವಾಗಿದೆ. ಸಶಸ್ತ್ರ ವಿದ್ರೋಹ, ವಿಧ್ವಂಸಕ ಗತಿವಿಧಿಗಳು ಮತ್ತು ದೇಶ ವಿಭಜನೆ ಪ್ರಕ್ರಿಯೆಗಳನ್ನು ಖಂಡಿತವಾಗಿ ದಂಡಿಸಲಾಗುವುದು.
ಬ್ರಿಟಿಷರ ರಾಜದ್ರೋಹದ ಕಾನೂನಿನ ಅಡಿಯಲ್ಲಿ ಯಾವುದೇ ತಪ್ಪು ಮಾಡದಿದ್ದರೂ ನರಳಿದ ಭಾರತದ ಸ್ವತಂತ್ರ ಸೇನಾನಿ ಆತ್ಮಗಳು ಇಂದು ನರೇಂದ್ರ ಮೋದಿಯವರ ನಡೆಯಿಂದ ಈ ಕಾನೂನನ್ನು ಕಿತ್ತೊಗೆದಿರುವುದರಿಂದ ಆ ಆತ್ಮಗಳು ಸಂತುಷ್ಟವಾಗಿರುತ್ತವೆ ಎಂದು ಹೇಳುತ್ತಾ ನನ್ನ ಮಾತುಗಳಿಗೆ ವಿರಾಮ ಕೊಡುತ್ತೇನೆ. ಜೈ ಭಾರತ ಮಾತೆ.